ನಿಮಗೆಲ್ಲ ತಿಳಿದಿರೋ ಹಾಗೆ ಕರ್ನಾಟಕ ರಾಜ್ಯವನ್ನ ಕಟ್ಟಿದಂಥ ಎರಡು ಕನ್ನಡ ರಾಜವಂಶಗಳು ಅಂತ ಹೇಳಿದ್ರೆ, ಒಬ್ಬರು ಬನವಾಸಿಯ ಕದಂಬರು, ಇನ್ನೊಬ್ಬರು ರಾಷ್ಟ್ರಕೂಟರು. ನಮ್ಮ ಭಾರತೀಯ ಶಿಲ್ಪಕಲೆಗೆ, ನಮ್ಮ ಸಂಸ್ಕೃತಿಗೆ ಅಪಾರವಾದಂಥ ಕೊಡುಗೆಯನ್ನು ನೀಡಿದಂಥ ರಾಷ್ಟ್ರಕೂಟ ವಂಶದ ಹೆಸರಿನಲ್ಲಿ ರಾಷ್ಟ್ರಕೂಟ ಸೇವಾ ಸಮಿತಿಯನ್ನ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಒಬ್ಬ ಪ್ರಾಮಾಣಿಕ ಅಧಿಕಾರಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬರು ಇದ್ದಾರೆ ಅಂತ ಅಂದ್ರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ಮೇಜರ್ ಪಿ ಮಣಿವಣ್ಣನ್ ಅವರು. ಅವರು ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಬಹಳ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಆಶಯದಂತೆ ಜಾತಿ ಮತ ಪಂಥಗಳಿಂದ ಮುಕ್ತವಾಗಿರುವಂಥ, ಎಲ್ಲರೂ ಕೂಡ ಆರೋಗ್ಯವಂತರಾಗಿರ್ತಕ್ಕಂಥ ಒಂದು ಸಂತೋಷ ನೆಮ್ಮದಿಯಿಂದ ಕೂಡಿರುವಂಥ ಸಮಾಜವನ್ನ ಕಟ್ಟಬೇಕು ಅನ್ನುವಂಥ ಅವರ ಆಶಯ ಏನಿದೆ, ಅವರ ಆಶಯಕ್ಕೆ ಪೂರಕವಾಗಿ ರಾಷ್ಟ್ರಕೂಟ ಸೇವಾ ಸಮಿತಿ ಕೆಲಸವನ್ನ ಮಾಡ್ತಾ ಇದೆ. ಆ ಒಂದು ರಾಷ್ಟ್ರಕೂಟ ಸೇವಾ ಸಮಿತಿಯ ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಮೋಹನ್ ಕುಮಾರ್ ಅವರು ಇವತ್ತು ನಮ್ಮ ಕೃಷ್ಣರಾಜಪೇಟೆ ತಾಲೂಕಿಗೆ ಬಂದು ನಮ್ಮ ಕೆ ಆರ್ ಪೇಟೆ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಏಕೈಕ ಅನಾಥಾಶ್ರಮ ಅಂತ ಹೇಳಿದ್ರೆ ಅದು ಮಾತೃಭೂಮಿ ಉಚಿತ ವೃದ್ಧಾಶ್ರಮ. ಇಲ್ಲಿ ನೂರಾರು ಜನ ಅನಾಥರಿದ್ದಾರೆ, ನೊಂದವರಿದ್ದಾರೆ, ಬಡವರಿದ್ದಾರೆ, ತುಳಿತಕ್ಕೊಳಗಾದವರಿದ್ದಾರೆ, ಮಕ್ಕಳಿಂದ ಬೇಡವಾಗಿರುವಂತ ತಂದೆ ತಾಯಿಗಳು, ಪೋಷಕರಿದ್ದಾರೆ. ಇಂಥ ನೊಂದ ಜೀವಿಗಳಿಗೆ ಆಸರೆಯಾಗಿ ಅವರಿಗೆ ಉಳಿಲಿಕ್ಕೆ ವಸತಿಯನ್ನ, ಅವರು ಜೀವನ ಮಾಡೋದಕ್ಕೆ ಊಟವನ್ನ ನೀಡ್ತಾ ಬಹಳ ಶ್ರಮದಿಂದ, ಬಹಳ ಕಷ್ಟದಿಂದ ಈ ಒಂದು ಅನಾಥಾಶ್ರಮವನ್ನ ನಮ್ಮ ನಾಗಣ್ಣ ಅವರು ನಡೆಸ್ತಾ ಇದ್ದಾರೆ. ನಮ್ಮ ಮೋಹನ್ ಕುಮಾರ್ ಅವರ ಆಶಯ ಏನಪ್ಪಾ ಅಂತ ಹೇಳಿದ್ರೆ, ಏನು ಈ ಒಂದು ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇರ್ತಕ್ಕಂಥ ಈ ವೃದ್ಧಾಶ್ರಮಕ್ಕೆ ಒಂದು ಕಾಯಕಲ್ಪವನ್ನ ನೀಡಬೇಕು, ಈ ವೃದ್ಧಾಶ್ರಮಕ್ಕೆ ಒಂದು ಸ್ವಂತ ಜಾಗವನ್ನ ಕೊಡಿಸಿ ಇಲ್ಲಿ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕೆ ಬೇಕಾದಂತ ಅನುದಾನವನ್ನ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕೊಡಿಸ್ಬೇಕು, ಈ ಒಂದು ವೃದ್ಧಾಶ್ರಮಕ್ಕೆ ಕಾಯಕಲ್ಪವನ್ನ ನೀಡಬೇಕು ಅಂತ ಬಹಳ ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ನಮ್ಮ ಮೋಹನ್ ಕುಮಾರ್ ಅವರು ಇವತ್ತು ಕೆ ಆರ್ ಪೇಟೆಗೆ ಬಂದಿದ್ದಾರೆ.